ನಮಸ್ಕಾರ ವೀಕ್ಷಕರೇ, ನಾಗದೋಷ ಸರ್ಪದೋಷ ಇವತ್ತಿನ ಸಂಚಿಕೆಯಲ್ಲಿ ತುಂಬ ಜನ ಜಾತಕದಲ್ಲಿ ನೋಡಿದಾಗ, ಅದು ಕೂಡ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ನಾಗನ ವಿಚಾರದಲ್ಲಿ ತುಂಬ ಪೂಜೆಗಳಾಗುತ್ತೆ. ಕಾಳಸರ್ಪದೋಷದ ಪೂಜೆ, ಸರ್ಪ ಸಂಸ್ಕಾರ ಪೂಜೆ, ಮತ್ತು ತುಂಬ ತುಂಬ ನಾಗನ ವಿಚಾರಕ್ಕೆ ಸಂಬಂಧಪಟ್ಟಂಥ ಪೂಜೆಗಳೆಲ್ಲ ಆಗುತ್ತೆ. ಬೇರೆ ಕಡೆ ಕಂಪೇರ್ ಮಾಡಿದರೆ ಇಲ್ಲಿ ನಮ್ಮದು ತುಳುನಾಡಿನಲ್ಲಿ ತುಂಬ ಪೂಜೆಗಳೆಲ್ಲ ಆಗುತ್ತೆ. ಸೊ ಹಾಗಾದರೆ ಈ ನಾಗದೋಷ ಮತ್ತು ಸರ್ಪದೋಷ ಏನು? ಯಾಕೆ ಪದೇ ಪದೇ ಹಾವಿನ ಕನಸುಗಳು ಕಾಣುತ್ತೆ, ಹಾವು ಕಚ್ಚಿದಾಗೆ ಕನಸುಗಳು ಬೀಳುತ್ತೆ, ಹಾವು ನಮ್ಮನ್ನು ಓಡಿಸ್ಕೊಂಡು ಬಂದಾಗೆ ಕನಸುಗಳೆಲ್ಲ ಬೀಳುತ್ತೆ? ಸೊ ಯಾಕೆ ನಾಗದೋಷಗಳು ನಮಗೆ ಮತ್ತು ಸರ್ಪದೋಷಗಳು ಪದೇ ಪದೇ ಕಾಡುತ್ತದೆ, ಅದರಿಂದ ಯಾಕೆ ನಮಗೆ ಸಮಸ್ಯೆಗಳು ಬರ್ತಾ ಇದೆ? ಇವತ್ತಿನ ವಿಚಾರದಲ್ಲಿ ಅದರೊಂದು ಸೈಂಟಿಫಿಕ್ ಆಗಿ ಜಾತಕದಲ್ಲಿ ಕೂಡ ಯಾವ ರೀತಿ ನಾವು ನಾಗದೋಷವನ್ನು ನೋಡ್ತೇವೆ ಅದನ್ನೆಲ್ಲ ಇವತ್ತಿನ ಸಂಚಿಕೆ ನೋಡೋಣ. ಅದೇ ರೀತಿ ನಮ್ಮ ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಈ ಬಾರಿ ಏಪ್ರಿಲ್ 19ರಿಂದ ಪ್ರಾರಂಭ ಆಗ್ತಾ ಇದೆ. ನಿಮ್ಮೊಳಗಿನ ಶಕ್ತಿಯನ್ನು ಯಾವ ರೀತಿ ಹೊರಗೆ ತೆಗೆದು ದೈವಿ ಶಕ್ತಿಯೊಂದಿಗೆ ನೇರ ಸಂಪರ್ಕವನ್ನು ಮಾಡಬೇಕು, ಆತ್ಮಬಲವನ್ನು ವೃದ್ಧಿ ಮಾಡಿ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಯಾವ ರೀತಿ ಸಿದ್ಧಿ ಮಾಡಬೇಕು ಅಂತ ಕಲಿಸ್ಕೊಡ್ತಕ್ಕಂಥ ದೈವರಕ್ಷೆ ಮಂತ್ರ 19ರಿಂದ 23 ತನಕ ಇದೆ. ಯಾರಿಗೆಲ್ಲ ಜಾಯಿನ್ ಆಗಲಿಕ್ಕಿದೆ, ಆ್ಯಪ್ ಮುಖಾಂತರ ಇರುತ್ತೆ. ಸೊ ಯಾವ ಸಮಯದಲ್ಲಿ ಬೇಕಾದರೂ ಅದನ್ನು ನೀವು ಕಲಿಬೋದು, ಯಾರು ಬೇಕಾದರೂ ಕಲಿಬೋದು. ಸೊ ಕೆಳಗೆ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ನಾಗದೋಷ ನೋಡಿ, ನಾಗದೋಷ ಬೇರೆ, ಸರ್ಪದೋಷ ಬೇರೆ. ನಾಗದೋಷ ಅಂದರೆ ಭೂಮಿಯ ಒಳಗಿರ್ತಕ್ಕಂಥದ್ದು. ನಾವು ಹೇಳ್ತೇವೆ ನೋಡಿ, ಜಾತಕ ಪ್ರಶ್ನೆಯಲ್ಲೆಲ್ಲ ನೋಡಿದಾಗ ನಾಗಬೀದಿ ಇತ್ತೆ. ಸರ್ಪದೋಷ ಅಂದರೆ ಒಂದು ನಮ್ಮ ಥರ ಒಂದು ಜೀವಿ, ಅದು ಭೂಮಿ ಮೇಲೆ ಇರ್ತಕ್ಕಂಥ ಜೀವಿ. ಈಗ ಜಾತಕದಲ್ಲಿ ನಾವು ನೋಡಿದಾಗ ರಾಹುಕೇತುವನ್ನು ವಿಶೇಷವಾಗಿ ನೋಡ್ತೇವೆ. ಈಗ ಜಾತಕದಲ್ಲಿ ರಾಹುಕೇತುಗಳ ಮಧ್ಯೆ ಎಲ್ಲ ಗ್ರಹಗಳು ಬಂದಾಗ ಅದು ಕಾಳಸರ್ಪದೋಷ ಅಂತ ಆಗುತ್ತೆ. ಸೊ ಅದರಲ್ಲಿ ಕಾಳಸರ್ಪ ಯೋಗ ಕೂಡ ಇದೆ. ನೀವು ಯೋಗ ಇದ್ದಾಗ ಕಾಳಸರ್ಪ ಪೂಜೆ ಎಲ್ಲ ಮಾಡಿಸಬಾರ್ದು. ಅಂದರೆ ಕೆಲವರು ಕಾಳಹಸ್ತಿಗೆಲ್ಲ ಹೋಗಿ ಅಲ್ಲಿ ಕಾಳ ಪೂಜೆ ಎಲ್ಲ ಮಾಡಿಸಿ ಅದು ಸಮಸ್ಯೆ ಬಂದಿದೆ. ಯಾಕಂದರೆ ಅವರಿಗೆ ಕಾಳಸರ್ಪ ದೋಷ ಅಲ್ಲ, ಅದು ಕಾಳಸರ್ಪ ಯೋಗ ಇದ್ದದ್ದು. ಯೋಗ ಬೇರೆ, ದೋಷ ಬೇರೆ. ಈಗ ನಾಗದೋಷನ ನಾಗನಲ್ಲಿ ಅನಂತ ಅನಂತ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಾಂಬಲಂ ಶಂಖಫಲ ಧೃತರಾಷ್ಟ್ರ ತಕ್ಷಕಂ ಕಾಳಿಯಂ ನಮಃ ಅಂತ ಒಂದು ಶ್ಲೋಕ ಕೂಡ ಇದೆ. ಅಂದರೆ ನಾಗ ಆದಿಶೇಷ, ಅಳಿದ ಈ ಜಗತ್ತಿನಲ್ಲ ಅಳಿದ ಉಳಿದ ಶೇಷ ಯಾವುದು ಅಂತ ಕೇಳಿರೋದು ಆದಿಶೇಷ ಅಂತ. ಸರ್ಪಗಳಲ್ಲಿ ವಾಸುಕಿ ಅಂತ ನಾವು ಒಂದು ಉಪನಿಷತ್ನಲ್ಲೆಲ್ಲ ಇದೆ, ಆ ವಿಚಾರಗಳೆಲ್ಲ ಇದೆ. ಸೊ ಅದು ಯಾಕೆ ಸಮಸ್ಯೆ ಕೊಡುತ್ತೆ? ಸೊ ನಾಗದೋಷ ಬಂದಾಗ ಚರ್ಮದ ಸಮಸ್ಯೆಗಳು ಕಾಡುತ್ತೆ, ಸಂತಾನದಲ್ಲಿ ಸಮಸ್ಯೆ, ಮುಖ್ಯವಾಗಿ ನಾಗದೋಷ ಸರ್ಪದೋಷಗಳೆಲ್ಲ ಬಂದಾಗ ಸಂತಾನ ಸಮಸ್ಯೆಗಳು ಏನಾಗ್ತದೆ ಅಂದರೆ ನೋಡಿ, ನಾಗದೋಷ ಬೇರೆ, ಸರ್ಪದೋಷ ಬೇರೆ. ನೀವು ಅಥವಾ ನಿಮ್ಮ ಯಾರಾದರೂ ಹಿರಿಯವರಂದರೆ ತಂದೆ ಅಥವಾ ಅಜ್ಜ ಇವರೆಲ್ಲ ಸರ್ಪವನ್ನು ಕೊಂದಿದ್ರೆ ಅಥವಾ ಅದರ ಮರಿನಾಶ ಆಗಿದ್ದರೆ ಅಥವಾ ಬನವನ್ನು ಏನಾದರೂ ಧ್ವಂಸ ಮಾಡಿದರೆ ಇದು ನಾಗದೋಷ ಅಲ್ಲ, ಇದು ಸರ್ಪದೋಷ.
ಇಲ್ಲಿ ಕನ್ಫ್ಯೂಷನ್ ಆಗ್ತಾರೆ ತುಂಬ ಜನ, ನಾನು ನೋಡಿದ್ದೇನೆ. ಅದನ್ನು ನಾಗದೋಷ ಅಂತ ಕನ್ಸಿಡರ್. ನಾಗದೋಷ ಅಂದರೆ ಏನಾಗಾದರೆ, ನಾಗದೋಷ ಅಂದರೆ ನೋಡಿ, ಮನುಷ್ಯನ ದೇಹವೇ ಒಂದು ಪ್ರಕೃತಿಗೆ ಸಂಬಂಧಪಟ್ಟ ಮನುಷ್ಯನ ದೇಹ ನೋಡಿ. ಈಗ ಗಂಡಿನಲ್ಲಿ ಏನದು ಸ್ಪರ್ಮ್ ಕೌಂಟ್ ಏನಿದೆ, ವೀರ್ಯಾಣು ಏನಿದೆ, ವೀರ್ಯಾಣು ಅದು ನಾವು ಸೂಕ್ಷ್ಮವಾಗಿ ನೋಡಿದರೆ ಅದು ಒಂದು ನಾಗನ ರೀತಿ ಇರುತ್ತೆ, ಆ ಓಡಾಡಿದಾಗೆ ಇರುತ್ತೆ ನಾವು ಸೂಕ್ಷ್ಮವಾಗಿ ನೋಡಿದರೆ. ಸೊ ಆ ವೀರ್ಯಾಣುವಿಂದ ಮಕ್ಕಳಾಗ್ತದೆ, ನಮಗೆಲ್ಲ ಗೊತ್ತೇ ಇದೆ. ಸೊ ಆ ಬೀದಿ ಏನಿದೆ, ಆ ಬೀದಿ ಏನಾದರೂ ಅಲ್ಲಿ ಹೋಗ್ತಕ್ಕಂಥ ಬೀದಿ ಅದು ಏನಾದರೂ ಬ್ಲಾಕೇಜ್ ಇದ್ದರೆ ಅದನ್ನು ನಾಗದೋಷ, ಅದರಿಂದ ಮಕ್ಕಳಾಗೋದಿಲ್ಲ ಸೈಂಟಿಫಿಕ್ ಆಗಿ ನೋಡಿದರೆ. ನಾನು ತುಂಬ ಜಾತಕ ಎಲ್ಲ ನೋಡಿದ್ದೇನೆ. ಸೊ ಆವಾಗ ಅದನ್ನು ನಾವು ನಾಗದೋಷ ಅಂತ ಅದಕ್ಕೆಲ್ಲ ಪೂಜೆ ಎಲ್ಲ ಮಾಡಿದಾಗ ಕೆಲವೊಂದು ಸಲ ಕರೆಕ್ಟ್ ಆಗುತ್ತೆ. ಅದಕ್ಕೆ ಪರಿಹಾರಗಳನ್ನೆಲ್ಲ ಮಾಡಿದಾಗ ಅಥವಾ ನಾಗನ ಕಲ್ಲನ್ನೆಲ್ಲ ಮಾಡಿದಾಗ ಕರೆಕ್ಟ್ ಆಗುತ್ತೆ. ಅದರಲ್ಲಿ ಎರಡು ವಿಧ ಇದೆ. ಯಾಕಂದರೆ ಒಂದು ಅಲ್ಲಿ ನಂಬಿಕೆ ಇರುತ್ತೆ, ಅದನ್ನು ಮಾಡಿದಾಗ ಸರಿಯೇ ಆಗುತ್ತೆ ಅಂತಕ್ಕಂಥ ನಂಬಿಕೆಯಿಂದ ಕೂಡ ಆಗುತ್ತೆ. ಸೊ ಯಾವಾಗ ಆ ಬೀದಿ, ಆ ಒಂದು ಗಂಡಿನ ದೇಹದಲ್ಲಿರ್ತಕ್ಕಂಥ ವೀರ್ಯಾಣು ಏನು ಹೆಣ್ಣಿನ ದೇಹಕ್ಕೆ ಪಾಸ್ ಆಗ್ತದ, ಅಲ್ಲಿ ಏನಾದರೂ ಬ್ಲಾಕೇಜ್ ಇದ್ದರೆ, ಅಲ್ಲಿ ಏನಾದರೂ ಸೈಂಟಿಫಿಕ್ ಆಗಿದ್ದು ಅಲ್ಲಿ ಏನಾದರೂ ಬ್ಲಾಕೇಜ್ ಇದ್ದರೆ ಅದು ನಾಗದೋಷಕ್ಕೆ ಅದು ಸಂಬಂಧಪಟ್ಟದ್ದು. ಸೊ ಆವಾಗ ಅಲ್ಲಿ ನಾವು ಜಾತಕ ಎಲ್ಲ ನೋಡ್ತೇವೆ, ರಾಹು ಕೇತು ಅಥವಾ ಪಂಚಮದಲ್ಲಿ ರಾಹು ಬಂದಾಗ, ಅಷ್ಟಮದಲ್ಲಿ ರಾಹು ಬಂದಾಗ, ಕೇತುಗಳೆಲ್ಲ ಕೇತು ರಾಹು ಕೇತು ಎಲ್ಲ ಬಂದಾಗ ಅಲ್ಲಿ ಆ ಸಮಸ್ಯೆ ಇದೆ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಸೊ ಆದ್ದರಿಂದ ನಾಗದೋಷಕ್ಕೆ ನೀವು ಪರಿಹಾರಗಳು ಅದೇ ರೀತಿ ಕನಸು ಯಾಕೆ ಪದೇ ಪದೇ ಹಾವಿನ ಕನಸು ಬೀಳ್ತಾ ಇರುತ್ತೆ, ಅದು ಕೂಡ ನಾವು ಜಾತಕದಲ್ಲಿ ನೋಡ್ತೇವೆ. ಅಲ್ಲಿ ಕೇತು ಏನಾದರೂ ಮೂರನೇ ಅಧಿಪತಿ 12ರಲ್ಲಿದ್ದಾಗ ಅಥವಾ ರಾಹು ಮೂರನೇ ಅಧಿಪತಿ 12ರಲ್ಲಿದ್ದಾಗ ಸೊ ಭಯ ಬರ್ತಕ್ಕಂಥದ್ದು, ಅಥವಾ ನಾಗ ಕಾಣೋದು, ಅಥವಾ ನಾಗ ಸತ್ತಾಗೆ ಕಾಣೋದು, ಸೊ ಸರ್ಪದ ಕನಸು ಬೀಳೋದು, ಇದೆಲ್ಲ ನಿಮ್ಮ ಜಾತಕದಲ್ಲಿ ರಾಹುಕೇತುಗಳು ವೀಕ್ ಆದಾಗ ನಿಮಗೆ ಬೀಳ್ತಾ ಇರ್ತದೆ. ಸೊ ಅದರಲ್ಲಿ ಕೂಡ ಒಂದು ಸೈಂಟಿಫಿಕ್ ಆಗಿ ನೋಡ್ತಾ ಹೋಗ್ಬೋದು. ಈಗ ಕೆಲವೊಂದು ಸಲ ನೋಡಿ, ನಾನು ಆವಾಗಲೇ ಹೇಳಿದೆ, ಈಗ ನಾಗ ಅಂದರೆ ಇದು ಸಿಂಬಲಿಕ್ ರೂಪದಲ್ಲಿ ನೋಡಬೇಕಿದ್ರೆ, ಈಗ ಒಂದು ಹೆಣ್ಣಿಗೆ, ಮದುವೆಯಾದ ಹೆಣ್ಣಿಗೆ ತುಂಬ ನಾಗನ ಕನಸು ಬೀಳ್ತಾ ಇದ್ದರೆ ಅದಕ್ಕೆ ಎರಡು ಕಾರಣ ಇರುತ್ತೆ. ಒಂದು ಜಾತಕದ ಕಾರಣ ಇರುತ್ತೆ, ಮತ್ತೊಂದು ಜಾತಕ ಇಲ್ಲ ಅಂದರೆ ಇನ್ನೊಂದು ಕಾರಣ, ಅವಳಿಗೆ ಗಂಡನಿಂದ ಬೇಕಾದಂತಹ ಪ್ರೀತಿ, ಆ ವಾತ್ಸಲ್ಯ, ಆ ಸುಖಗಳು ಸಿಗ್ತಾ ಇರಲ್ಲ. ಆಗ ಅದು ಸಿಂಬಲಿಕ್ ರೂಪದಲ್ಲಿ ಹಾವಿನ ರೂಪದಲ್ಲೆಲ್ಲ ತೋರಿಸುತ್ತೆ. ಇದು ಕೂಡ ನಾನು ತುಂಬ ಜನ ಅಬ್ಸರ್ವ್ ಮಾಡಿದ್ದೇನೆ. ಸೊ ಅವರದ್ದು ಸೈಂಟಿಫಿಕ್ ನೋಡಿದಾಗ ಆ ವಿಚಾರ ಎಲ್ಲ ಅವ್ರದ್ದು ನಾನು ಕೇಳ್ತೇನೆ, ನಿಮಗೆ ಇದು ಸರ್ಪದ್ದೆಲ್ಲ ಕನಸು ಬೀಳುತ್ತಾ, ನಾಗಂದು ಕನಸು? ಹೌದು ಅಂತ ಹೇಳ್ತಾರೆ. ಯಾಕಂದರೆ ಅವರ ಹೊರದಲ್ಲಿ ಆ ಏನು ಅವರಿಗೆ ಪ್ರೀತಿ ಸಿಗಬೇಕು ಅದು ಸಿಗುವುದಿಲ್ಲ, ಅದು ಟೆನ್ಷನ್ ಆಗಿ ಅದು ಸಿಂಬಲಿಕ್ ರೂಪದಲ್ಲಿ ಕೂಡ ಕಾಣ್ತಕ್ಕಂಥದ್ದೇ. ಸೊ ಆದ್ದರಿಂದ ನಾಗದೋಷ ಮತ್ತು ಸರ್ಪದೋಷ ಇದನ್ನು ತುಂಬ ಕೂಲಂಕುಷವಾಗಿ ನೋಡಬೇಕು. ಇಲ್ಲಾಂದರೆ ನಾವು ಅದಕ್ಕೆ ಪರಿಹಾರ ಮಾಡಿದರೂ ಕೂಡ ಅದು ವೇಸ್ಟ್. ಸೊ ತುಂಬ ಸಲ ಈ ನಾಗ ಬೀದಿ ಅಂತ ಏನು ಹೇಳ್ತೇವೆ, ಮನೆ ಹತ್ರ ಕೂಡ ನಾಗ ಬೀದಿ ಇದ್ದಾಗ ಅಲ್ಲಿ ಬ್ಲಾಕೇಜ್ ಆದಾಗ ಅಲ್ಲಿ ಕೂಡ ಸಮಸ್ಯೆಗಳೆಲ್ಲ ಬಂದಿದೆ.
ತುಂಬ ಸಮಸ್ಯೆಗಳೆಲ್ಲ ಬಂದಿದೆ. ಆ ಸಮಸ್ಯೆಗೆ ಕೆಲವೊಂದು ಸೈಂಟಿಫಿಕ್ ಪರಿಹಾರಗಳನ್ನೆಲ್ಲ ನಾನು ಕೊಟ್ಟಿದ್ದೇನೆ. ಆದ್ದರಿಂದ ನಿಮ್ಮ ಮೂಲ ಜಾತಕ ನೋಡಬೇಕು. ಫಸ್ಟ್ ನಿಮ್ಮ ಜಾತಕವನ್ನು ನೋಡಿ, ಅಲ್ಲಿ ರಾಹು ಕೇತುಗಳು ಯಾವ ರೀತಿ ಇದೆ, ಅಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಕರ್ಮದ್ದೇನಾದರೂ ನಿಮ್ಮ ಕರ್ಮಾಂತರ ಬಂದಂಥ ಸಮಸ್ಯೆಗಳೇನಿದೆ, ಅದೆಲ್ಲ ನೋಡಿ ನಾವು ನಾಗದೋಷವ ಇದು ಸರ್ಪದೋಷವ ಅಂತ ಕನ್ಸಿಡರ್ ಮಾಡಿದರೆ ನಿಮಗೆ ಸರಿಯಾದ ಉತ್ತರ ಇದಕ್ಕೆ ಸಿಗುತ್ತೆ. ಆದ್ದರಿಂದ ಸೊ ನಾಗದೋಷ ಅಂತಲೇ ನೀವು ಕನ್ಸಿಡರ್ ಮಾಡಬೇಡಿ ಅಥವಾ ಸರ್ಪದೋಷ ಅಂತಲೇ ಕನ್ಸಿಡರ್ ಮಾಡಬೇಡಿ. ಮೊದಲು ನಿಮ್ಮ ಜಾತಕವನ್ನು ಸರಿಯಾಗಿ ನೋಡಿ, ಯಾಕೆ ನಿಮಗೆ ಪದೇ ಪದೇ ಹಾವಿನ ಕನಸು ಬರ್ತಾ ಇದೆ, ಯಾಕೆ ನಿಮಗೆ ಹಾವು ಅಟ್ಟಿಸ್ಕೊಂಡು ಬರ್ತಾಗುತ್ತೆ, ಯಾಕೆ ನಿಮಗೆ ಒಂದು ಸರ್ಪವನ್ನು ಕೊಂದಂಥ ಕನಸು ಬೀಳುತ್ತೆ, ಇದೆಲ್ಲವನ್ನು ನೋಡಿಬಿಟ್ಟು ಅದಕ್ಕೆ ಉತ್ತರವನ್ನು ನೋಡಿದಾಗ ನಿಮಗೆ ಸರಿಯಾದ ಒಂದು ಅದರ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಅದರ ನಂತರ ನಾವು ಅದನ್ನು ಪೂಜೆಯನ್ನೆಲ್ಲ ಮಾಡಬೇಕು. ಇಲ್ಲಾಂದರೆ ನೀವು ಎಷ್ಟೇ ಪೂಜೆ ಮಾಡಿ, ಎಷ್ಟೇ ಸರ್ಪಶಾಂತಿ ಮಾಡಿ ನಿಮಗೆ ಅದಕ್ಕೆ ಪರಿಹಾರ ಸಿಗುವುದಿಲ್ಲ. ಸೊ ಇದಿಷ್ಟು ಇವತ್ತಿನ ಸಂಚಿಕೆಯಲ್ಲಿ. ಅದೇ ರೀತಿ ತರಗತಿಗೆ ಜಾಯಿನ್ ಆಗೋರು ಕೆಳಗೆ ಬರ್ತಕ್ಕಂಥ ನಂಬರಿಗೆ ಕರೆ ಮಾಡಿ. ಮುಂದಿನ ವಿಚಾರದಲ್ಲಿ ಕೂಡ, ಈ ವಿಚಾರದಲ್ಲಿ ನಾಗ ಮತ್ತು ಸರ್ಪ ವಿಚಾರದಲ್ಲಿ ಮುಂದೆ ಕೂಡ ಅನುಭವವನ್ನು ಪಡೆದು ಅದರ ಜಾತಕದಲ್ಲೆಲ್ಲ ನೋಡಿದ ಅನುಭವದ ಮುಖಾಂತರ ನಾನು ಇನ್ನೊಂದು ವೀಡಿಯೋಗಳೆಲ್ಲ ಮಾಡ್ತೇನೆ. ಸೊ ಅಲ್ಲಿ ತನಕ ಎಲ್ರಿಗೂ ಶುಭವಾಗಲಿ, ಶುಭ ದಿನ.